ನಟರಾಜನು ಶಿವನ ತಾಂಡವ ನೃತ್ಯದ ರೂಪ. ಶಿವನು ಕೋಪಗೊಂಡಾಗ ಈ ರೂಪದಲ್ಲಿ ನೃತ್ಯವನ್ನು ಮಾಡುತ್ತಾನೆ ಎಂಬುದು ಧಾರ್ಮಿಕ ನಂಬಿಕೆ. ಕೆಲವರು ನಟರಾಜನ ವಿಗ್ರಹವನ್ನು ಮನೆಯಲ್ಲಿಟ್ಟುಕೊಳ್ಳಬಹುದು ಎಂದು ಹೇಳಿದರೆ, ಇನ್ನು ಕೆಲವರು ಅಂತಹ ವಿಗ್ರಹಗಳನ್ನು ಇಟ್ಟುಕೊಳ್ಳಬಾರದು ಎಂದು ಹೇಳುತ್ತಾರೆ. ಮನೆಯಲ್ಲಿ ನಟರಾಜನ ವಿಗ್ರಹವನ್ನು ಇಟ್ಟುಕೊಳ್ಳಬಹುದೇ? ಇಟ್ಟುಕೊಂಡರೆ ಏನಾಗುವುದು? ನಟರಾಜನ ವಿಗ್ರಹವು ಶಿವನ ಉಗ್ರ ರೂಪವಾಗಿದೆ. ಈ ರೂಪದಲ್ಲಿ ಶಿವನು ನೃತ್ಯ ರೂಪದಲ್ಲಿ ತನ್ನನ್ನು ಗುರುತಿಸಿಕೊಂಡಿದ್ದಾನೆ. ಶಿವನನ್ನು ಲಿಂಗ ರೂಪದಲ್ಲಿ ಪೂಜಿಸಲಾಗುವುದರಿಂದ ನಾವು ಶಿವಲಿಂಗವನ್ನು ಅನೇಕ ಮನೆಗಳಲ್ಲಿ ನೋಡಬಹುದು ಅಥವಾ ಶಿವನ ಫೋಟೋಗಳನ್ನು ಕೂಡ ವಿವಿಧ ಮನೆಗಳಲ್ಲಿ ನೋಡಬಹುದು. ಆದರೆ ನಟರಾಜನ ವಿಗ್ರಹ ಅಥವಾ ಮೂರ್ತಿಯನ್ನು ನಾವು ಯಾವುದೇ ಮನೆಯ ದೇವರ ಕೋಣೆಯಲ್ಲಿ ಅಥವಾ ಪೂಜೆ ಮಾಡುವ ಸ್ಥಳದಲ್ಲಿ ನೋಡಲು ಸಾಧ್ಯವಿಲ್ಲ. ಶಿವನ ನಟರಾಜ ರೂಪದ ವಿಗ್ರಹ ಅಥವಾ ಫೋಟೋವನ್ನು ನಾವು ಡಾನ್ಸ್ ಕ್ಲಾಸ್ಗಳಲ್ಲಿ ಅಥವಾ ಇನ್ನಿತರ ಕಲೆಯನ್ನು ಪ್ರೋತ್ಸಾಹಿಸುವ ಸ್ಥಳಗಳಲ್ಲಿ ಮಾತ್ರ ನೋಡಬಹುದಾಗಿದೆ. ಹಿಂದೂ ಶಾಸ್ತ್ರದಲ್ಲಿ ಉಲ್ಲೇಖಿಸಿರುವ ಪ್ರಕಾರ ಮನೆಯಲ್ಲಿ ನಟರಾಜನ ವಿಗ್ರಹವನ್ನು ಇಡುವುದು ಶುಭವಲ್ಲ. ಮನೆಯಲ್ಲಿ ಅಂದರೆ ಮನೆಯ ದೇವರ ಕೋಣೆಯಲ್ಲಿ ನಟರಾಜನ ವಿಗ್ರಹವನ್ನಿಟ್ಟು ಪೂಜೆಯನ್ನು ಮಾಡುವುದರಿಂದ ಏನಾಗುವುದು? ಮನೆಯಲ್ಲಿ ನಟರಾಜನ ವಿಗ್ರಹಗಳನ್ನು ಇಡುವುದು ಯಾವುದರ ಸೂಚನೆ ಎಂಬುದನ್ನು ನಾವಿಲ್ಲಿ ತಿಳಿದುಕೊಳ್ಳೋಣ. ಒಂದು. ಅಶಾಂತಿ ಸೃಷ್ಟಿಯಾಗುವುದು. ಶಿವನ ನಟರಾಜ ವಿಗ್ರಹವನ್ನು ಮನೆಯಲ್ಲಿಟ್ಟು ಪೂಜೆಯನ್ನು ಮಾಡಬಹುದೇ ಅಥವಾ ಬೇಡವೇ ಎಂಬುದರ ಬಗ್ಗೆ ಅನೇಕರಿಗೆ ಸಾಕಷ್ಟು ಗೊಂದಲಗಳಿವೆ. ಕೆಲವೊಂದು ನಂಬಿಕೆಯ ಪ್ರಕಾರ ನಾವು ಮನೆಯಲ್ಲಿ ನಟರಾಜನ ವಿಗ್ರಹವನ್ನು ಇಟ್ಟುಕೊಳ್ಳುವುದರಿಂದ, ಅದನ್ನು ಪೂಜಿಸುವುದರಿಂದ ಮನೆಯಲ್ಲಿ ನಕಾರಾತ್ಮಕ ಶಕ್ತಿ, ಅಶಾಂತಿ ಸೃಷ್ಟಿಯಾಗುವುದು. ಕೆಲವರು ಇದನ್ನು ಕಲೆ ಮತ್ತು ನಟನೆಯ ಸಂಕೇತವೆಂದು ಪೂಜಿಸುತ್ತಾರೆ. ಎರಡು. ಕುಟುಂಬ ಸದಸ್ಯರಲ್ಲಿ ಕೋಪ ಸೃಷ್ಟಿಯಾಗುವುದು. ಹಿಂದೂ ಧರ್ಮದಲ್ಲಿನ ನಂಬಿಕೆಯ ಪ್ರಕಾರ ನಟರಾಜನು ಶಿವನ ಉಗ್ರ ಅಥವಾ ವಿನಾಶಕಾರಿ ರೂಪವಾಗಿದೆ. ಇದಲ್ಲದೆ ಶಿವನನ್ನು ಸಂಕೇತಿಸುವ ನಟರಾಜ ವಿಗ್ರಹವು ಶಿವನ ಕೋಪ ಮತ್ತು ಪ್ರತೀಕಾರದ ಸಂಕೇತವಾಗಿದೆ. ಅಂತಹ ಸಂದರ್ಭದಲ್ಲಿ ನಾವು ಮನೆಯಲ್ಲಿ ನಟರಾಜನ ವಿಗ್ರಹವನ್ನು ಇಟ್ಟುಕೊಳ್ಳುವುದರಿಂದ ಮನೆಯಲ್ಲಿ ಕಲಹಗಳು ಸೃಷ್ಟಿಯಾಗಬಹುದು. ಕುಟುಂಬದ ಸದಸ್ಯರ ಮನಸ್ಸಿನಲ್ಲಿ ಕೋಪ ಹೆಚ್ಚಾಗಬಹುದು. ಈ ಕಾರಣಕ್ಕಾಗಿ ನಾವು ಮನೆಯಲ್ಲಿ ನಟರಾಜನ ವಿಗ್ರಹ ಅಥವಾ ಫೋಟೋವನ್ನು ಇಟ್ಟುಕೊಂಡಿರಬಾರದು. ಈ ವಿಗ್ರಹ ಮನೆಯಲ್ಲಿರುವುದರಿಂದ ಪ್ರತಿನಿತ್ಯ ಮನೆಯಲ್ಲಿ ಜಗಳಗಳು ನಡೆಯಬಹುದು. ಈ ವಿಗ್ರಹವು ಕೆಟ್ಟ ಫಲಿತಾಂಶಗಳನ್ನು ನೀಡುವುದು. ಮೂರು. ಹಣದ ಸಮಸ್ಯೆಗಳನ್ನು ಸೃಷ್ಟಿಸಬಹುದು. ಶಿವನ ನಟರಾಜ ರೂಪವು ಶಿವನ ತಾಂಡವ ನೃತ್ಯವನ್ನು ಸೂಚಿಸುತ್ತದೆ. ಇದು ಶಿವನ ವಿನಾಶಕಾರಿ ರೂಪವಾಗಿದೆ. ಹಾಗಾಗಿ ಇದನ್ನು ಮನೆಯಲ್ಲಿ ಇಟ್ಟುಕೊಳ್ಳುವುದು, ಪೂಜಿಸುವುದು ಸರಿಯಲ್ಲ. ಮನೆಯಲ್ಲಿ ನಟರಾಜನ ವಿಗ್ರಹ ಇಟ್ಟುಕೊಳ್ಳುವುದರಿಂದ ಅದು ಕೌಟುಂಬಿಕ ಪ್ರಗತಿಯನ್ನು ಹಾಳು ಮಾಡುವುದು. ಕೌಟುಂಬಿಕ ಸದಸ್ಯರ ಹಣದ ವಿಚಾರದ ಮೇಲೆ ಕೆಟ್ಟ ಪರಿಣಾಮವನ್ನುಂಟು ಮಾಡುವುದು. ಇದು ಆ ಮನೆಯಲ್ಲಿ ವಾಸಿಸುವ ಕುಟುಂಬ ಸದಸ್ಯರ ಮನಸ್ಸಿನಲ್ಲಿ ಅಭದ್ರತೆ, ಭಯವನ್ನು ಸೃಷ್ಟಿಸಿ ನಕಾರಾತ್ಮಕ ಶಕ್ತಿಗಳು ಮನೆಯನ್ನು ಪ್ರವೇಶಿಸಲು ಅನುವು ಮಾಡಿಕೊಡುತ್ತದೆ.
ಮನೆಯಲ್ಲಿ ನಾವು ನಟರಾಜನ ವಿಗ್ರಹವನ್ನು ಇಟ್ಟುಕೊಳ್ಳುವುದರಿಂದ, ಆ ವಿಗ್ರಹವನ್ನು ಪೂಜಿಸುವುದರಿಂದ ನಕಾರಾತ್ಮಕ ಅಥವಾ ಕೆಟ್ಟ ಫಲಿತಾಂಶಗಳನ್ನು ಪಡೆದುಕೊಳ್ಳಬೇಕಾಗುತ್ತದೆ. ಇದು ನಿಮ್ಮ ಕುಟುಂಬದಲ್ಲಿ ಜಗಳಗಳನ್ನು, ಮನಸ್ತಾಪವನ್ನು ಹಾಗೂ ಹಣಕಾಸಿನ ಸಮಸ್ಯೆಗಳನ್ನು ಸೃಷ್ಟಿಸುತ್ತದೆ. ನಟರಾಜನ ವಿಗ್ರಹವನ್ನು ನಾವು ಕಲೆಯನ್ನು ಪ್ರೋತ್ಸಾಹಿಸುವ ಸ್ಥಳಗಳಲ್ಲಿ ಇಡಬಹುದು.